ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿಯ ಎಲ್ಲ ಹಿತೈಷಿಗಳು ಮತ್ತು ಮಹಿಳಾ ಸಂಚಾಲಕರು ಮತ್ತು ತಾಂತ್ರಿಕ ಶಿಸ್ತು ಸಂಚಾಲಕರು ಮತ್ತು ಎಲ್ಲ ಕೂಡ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಇವತ್ತು ರಾಮಸಾಗರ ಗ್ರಾಮ ಪಂಚಾಯಿತಿಯ ದಲಿತ ಸಂಘರ್ಷ ಸಮಿತಿ ಇವತ್ತೇನು ಒಂದು ನಿವೇಶನ ರಹಿತರು, ಸೂರ ಇಲ್ಲದವರು, ಇವರಿಗೆ ಸರ್ಕಾರದ ಆದೇಶವಾಗಿ ಸುಮಾರು 5 ವರ್ಷಗಳ ಹಿಂದೆ ಕೂಡ ಒಂದು ಆದೇಶ ಹೊರಡಿಸಿದೆ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಒಂದು ಮನವಿಯನ್ನು ಕೊಡುವ ಮುಖಾಂತರ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮೂಲ ಸೌಕರ್ಯಗಳು ಇಲ್ಲ ಗ್ರಾಮ ಪಂಚಾಯತಿಗಳಲ್ಲಿ. ಸರ್ಕಾರದ ಅನುದಾನಗಳಲ್ಲಿ ಸುಮಾರು ಸಾವಿರಾರು ಕೋಟಿಗಳ ಅನುದಾನಗಳು ಗ್ರಾಮ ಪಂಚಾಯತಿಗೆ ಹರಿದು ಬರ್ತಾ ಇದೆ. ಅದನ್ನು ಕೂಡ SC ST amount ಆಗಿರ್ಬೋದು, ಅದನ್ನು ಕೂಡ ದುರುಪಯೋಗ ಮಾಡುವಂಥ ಪರಿಸ್ಥಿತಿ ಕೂಡ ಆಗಿದೆ. ಬಂಧುಗಳೇ, ಇವತ್ತಿನ ದಿವಸ ಕೆಜಿಎಫ್ ತಾಲೂಕಿನ ಅತ್ಯಂತ ಗ್ರಾಮ ಪಂಚಾಯತಿಗಳಲ್ಲಿ ನಿವೇಶನ ರಹಿತರು, ಸೂರ ಇಲ್ಲದವರು, ಕಡುಬಡವರು ಸುಮಾರು ಫಲಾನುಭವಿಗಳು ಕೂಡ ಇವತ್ತು ಕೂಡ ಒಂದು ಮನೆಯಲ್ಲಿ ಸುಮಾರು 10-20 ಜನ ವಾಸವಾಗುವಂಥ ಪರಿಸ್ಥಿತಿ ಈ ನಮ್ಮ ಕೆಜಿಎಫ್ನ ಎಲ್ಲ ಗ್ರಾಮಗಳಲ್ಲೂ ಕೂಡ
ಯಥೇಚ್ಛವಾಗಿ ನೋಡ್ಬೋದು.
ಹೆಚ್ಚೆಚ್ಚುವಾಗಿ ನೋಡುವಂಥ ಪರಿಸ್ಥಿತಿ ಆಗಿದೆ. ಅದರ ಸಲುವಾಗಿ ಇವತ್ತು ಕೆಜಿಎಫ್ ತಾಲೂಕಿನ ಅತ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳ ದಲಿತ ಸಂಘರ್ಷ ಸಮಿತಿ ಒಂದು ಮನವಿಯನ್ನು ಕೊಡುವ ಮುಖಾಂತರ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಈ ರಾಮಸಾಗರ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಫಲಾನುಭವಿಗಳು ನಮಗೆ ಕಿವಿ ಮಾತು ಹೇಳಿದ್ದಾರೆ, ಸ್ವಾಮಿ ನಮ್ಮ ಮನೆಗಳಲ್ಲಿ ಸುಮಾರು ಜನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಇದ್ದೀವಿ, ನಾವು ಮುಲ್ಕೊಳ್ಬೇಕಂದ್ರೆ ಒಂದೇ ರೂಮಲ್ಲಿ ಸುಮಾರು 4 ಜನ ಫ್ಯಾಮಿಲಿಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಅವರ ಅಳುವನ್ನು ಕೂಡ ನಮಗೆ ಅಲ್ಲಿ ತೋಡ್ಕೊಂಡಿದ್ದಾರೆ. ಅದ್ರ ಸಲುವಾಗಿ ಇವತ್ತಿಗೂ ರಾಮಸಾಗರ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಕೂಡ ನಮ್ಮ ಜೊತೆಯಲ್ಲಿ ಫಲಾನುಭವಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಅರ್ಜಿಗಳು ಕೊಡೋಕೆ ಮುಖಾಂತರ ಕೂಡ ನಾವು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮಾತಿಗೆ ನಮ್ಮ PDO Chandrakala ಮೇಡಮ್ನವರು ಕರೆ ಮುಖಾಂತರ ಹೇಳಿದೆ, ಮೇಡಮ್ ನಾವು ಇವತ್ತು ನಿಮ್ಮ ಪಂಚಾಯತಿಗೆ ಮನವಿಯನ್ನು ಕೊಡೋಕೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಮೇಡಮ್ ನಾನು ರಜೆ ಹಾಕಿದ್ದೀನಿ ಅಂತ ಹೇಳಿದ್ರು. ಇಲ್ಲ ಮೇಡಮ್, ಒಂದು 5 ನಿಮಿಷ ಬಂದೋಗಿ ನಾವೊಂದು ಮನವಿ ಕೊಡುವ ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ವಿ. ಅವರು ಕೂಡ ನಮ್ಗೆ ಬೆಲೆ ಕೊಟ್ಟು ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಆದರೂ ಬಂದಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಹದೇವಪುರ ರಮೇಶ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ನಮ್ಮ ಕಾರ್ಯದರ್ಶಿಗಳಾದಂಥ ಬೇಟಪ್ಪ ಅವರು ಕೂಡ, ಇಲ್ಲಿ ಗ್ರಾಮ ಅವರು ಕೂಡ ಸ್ವಾಗತವನ್ನು ಕೊಡ್ತೀನಿ. ಈ ಮುಖಾಂತರ ಅತಿ ಹೆಚ್ಚಾಗಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಗ್ರಾಮದ ಎಲ್ಲ ಹಳ್ಳಿಗಳ ಗ್ರಾಮದಲ್ಲಿ ತುಂಬ ಬಡವರಿದ್ದಾರೆ, ಕಡು ಬಡವರಿದ್ದಾರೆ, ಅವರಿಗೆ ನಿವೇಶನ ಅಂತ ಕೊಡುವ ನಿವೇಶನವನ್ನು ಕಲಿಸ್ಕೊಡ್ಬೇಕಂತೇಳಿ ಅವರಲ್ಲಿ ಕಳಕಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಹಾಗೆ ಈ ಗ್ರಾಮಗಳಲ್ಲಿ ಮೂಲಸೌಕರ್ಯಗಳು ದಲಿತ ಕಾಲೋನಿಗಳಲ್ಲಿ ಕೂಡ ಚರಂಡಿಗಳಿರೋದಿಲ್ಲ, ಸಿಸಿ ರಸ್ತೆಗಳಿರೋದಿಲ್ಲ, ತುಂಬ ವ್ಯವಸ್ಥೆಯಲ್ಲಿ ಕೂಡ ನಮಗೆ ಕಂಡು ಬಂದಿದೆ. ಈಗಾಗಲೇ ಕೂಡ ನಮಗೆ ಮನೆಗಳು ನಮ್ಮ ಕಿವಿ ಫೋನಲ್ಲಿ ಹೇಳ್ತಾ ಇರ್ತಾರೆ, ಸರ್ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಇದೆ ಅಂತ ಹೇಳಿ ಕೂಡ ನಮ್ಮ PDO ಅಧಿಕಾರಿಗಳು ಎಲ್ಲ ಗ್ರಾಮಗಳಿಗೆ ಹೋಗಿ ಅವರ ಮೂಲಸೌಕರ್ಯಗಳು ಏನು ಬೇಕೋ ಎಲ್ಲ ಪರಿಶೀಲನೆ ಮಾಡಿ ದಯವಿಟ್ಟು ಅವ್ರಿಗೂ ಕೂಡ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಸುಮಾರು ದಲಿತ ಸಂಘರ್ಷ ಸಮಿತಿ 20 ವರ್ಷಗಳ ಹೋರಾಟದಲ್ಲಿ ಎಲ್ಲ ದಲಿತರಿಗೆ, ಎಲ್ಲ ಹಿಂದುಳಿದ ವರ್ಗರಿಗೆ ಯಾರಿಗೆ ನಿವೇಶನವಿಲ್ಲವೋ ಅವರಿಗೆ ಈ ಕೂಡಲೇ ಸರ್ಕಾರ ಒಂದು 5 ವರ್ಷಗಳಿಂದ ಸರ್ಕಾರ ಒಂದು ಆದೇಶ ಮಾಡಿದೆ. ರೆವಿನ್ಯೂ ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ರೆಜುಲೇಷನ್ ಮಾಡಿ ಮೇಲಿನ ಅಧಿಕಾರಿಗಳಿಗೆ ಒಂದು ಮನವಿ ಕೊಡಬೇಕು. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಕಡುಬಡವರಿದ್ದಾರೆ, ನಿವೇಶನ ರಹಿತರಿದ್ದಾರೆ, ಇದರಿಗೆ ಕೂಡ ಮೂಲಸೌಕರ್ಯ ಕೊಡಬೇಕಂತೇಳಿ ಇವರು ಕೂಡ ಒಂದು ರೆಜುಲೇಷನ್ ಮಾಡಿಕೊಡ್ಬೇಕಂತೇಳಿ ನಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಈಗ ತಾವೇನು ಮನವಿ ಕೊಡ್ತಾ ಇದ್ದೀರಾ, ನಿವೇಶನ ರಹಿತರಿಗೆ ನಿವೇಶನವನ್ನು ನೀಡಲು ಕೋರಿ ಈ ಒಂದು ಸಮಸ್ಯೆಯನ್ನ ಹಂತ ಹಂತವಾಗಿ ಅರ್ಹ ಫಲಾನುಭವಿಗಳಿಗೆ ಒಂದೇ ಸಮಯಕ್ಕಲ್ದಿರ ಹಂತ ಹಂತವಾಗಿ ಈ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡ್ತೀವಿ ಅಂತ ತಮ್ಮ ಈ ಮೂಲಕ ನಮ್ಮ ಪಂಚಾಯಿತಿ ವತಿಯಿಂದ ಹೇಳ್ತಾ ಇದ್ದೀನಿ.
ಭರವಸೆ ಕೊಡ್ತಾ ಇದ್ದೀವಿ.
ನಿಮ್ಮ ಈ ಪಂಚಾಯತಿನಲ್ಲಿ ಫಾರ್ ಎಕ್ಸಾಂಪಲ್ ಈ ಊರೇ ಅಂತ ಇಟ್ಕೊಳ್ರಿ, ಗ್ರಾಮ ಠಾಣೆ ಇರ್ತದೆ, ಅದು ಸ್ವಲ್ಪ ಕಂಡುಹಿಡಿದು ನೀವು ಅದು ಇದು ಮಾಡಬೇಕು.
ಗುರುತಿಸ್ಬೇಕದು.
ಬೇಕಾದಷ್ಟು ಹಳ್ಳಿಗಳಲ್ಲಿ ಇದೆ, ಒತ್ತುವರಿ ಮಾಡ್ಬೇಕಂತಾನೂ ಇದೆ.
ಖರಾಬ್ ಜಾಗಗಳಿದ್ರು ಕೂಡ ಗುರುತಿಸ್ಬೇಕು.
ಅದು ದಯವಿಟ್ಟು ತಾವು ಸ್ವಲ್ಪ ಮನಸ್ಸು ಮಾಡ್ಬೇಕು ಮೇಡಮ್.
ರಾಮಸಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಿವೇಶನ ರಹಿತ ಫಲಾನುಭವಿಗಳಿಗೆ PDO ಸಾಹೇಬರು ಈ ಮೂಲಕ ನಾವು ಈಗಾಗಲೇ ಸುಮಾರು 4-5 ಪಂಚಾಯತಿಗಳು ನೋಡಿದ್ದೀವಿ. ಆದರೆ ಇಲ್ಲಿ ನಮ್ಮ ಲೋಕಮಾತೆ ಸ್ತ್ರೀ ರಕ್ಷಣೆ ಇದ್ದಂಗೆ ಸ್ತ್ರೀಯರು PDO ಆಗಿ ಅಧಿಕಾರಿಗಳಾಗಿ ಬಂದಿದ್ದಾರೆ. ಅವ್ರ ಮೇಲೆ ನಮಗೆ ತುಂಬ ಗೌರವ ಇದೆ. ನನಗೆ ಅನಿಸ್ತಾ ಇದೆ, ಮೊಟ್ಟ ಮೊದಲು ಈ ಒಂದು ಕಾರ್ಯಾಚರಣೆ ಇವ್ರ ಕಡೆಯಿಂದನೇ ಆಗುತ್ತಾ ಅನ್ನೋ ಒಂದು ಭರವಸೆ ನಾನು ಕೊಡ್ತಾ ಇದ್ದೀನಿ ನಮ್ಮ ಇದರಿಂದ. ಆತ್ಮೀಯ ಬಂಧುಗಳೇ, ಏನು 95 ವರ್ಷ ನೂರಾರು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಏನು ಹೋರಾಟ ಮಾಡ್ತಾ ಇದೆ, ಪ್ರತಿಯೊಂದು ಯೋಜನೆಯು ಸಫಲವಾಗಿ ಬರ್ತಾ ಇದೆ. ಅದೇ ರೀತಿಯಾಗಿ ಈ ದಿನ ನಾವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವೇಶನ ರಹಿತ ಫಲಾನುಭವಿಗಳಿಗೆ ಮನೆಗಳನ್ನು ಹಾಗೂ ಸ್ಥಳವನ್ನು ಗುರುತಿಸಿ PDO ಸಾಹೇಬರು, EO ಸಾಹೇಬರಿಗೆ ಏನಿದೆ ರೆಸಲ್ಯೂಷನ್ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವ ಮೂಲಕ ಅವರಿಗೆ ಫಲಾನುಭವಿಗಳು ಸಂತೋಷ ವ್ಯಕ್ತಪಡಿಸಬೇಕಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಪ್ರತಿಯೊಂದು ಗ್ರಾಮದಲ್ಲೂ ಅಷ್ಟೇ PDO ಸಾಹೇಬ್ರು ದಯವಿಟ್ಟು ಮೇಡಮ್ ನೀವು ನೀವೇ ಖುದ್ದಾಗಿ ಯಾರು ಮೆಂಬರ್ ಅಷ್ಟೇ, ಕಾರ್ಯದರ್ಶಿ ಅಷ್ಟೇ, ಬಿಲ್ ಕಲೆಕ್ಟರ್ ಅಷ್ಟೇ, ನಾವು ನಾಮಕಸ್ತವಾಗಿ ನಾವು ಹೋಗಿದ್ದೀವಿ ನೋಡ್ತಾ ಇದ್ದೀವಿ ಅನ್ನೋ ಒಂದು ಭ್ರಮೆ ಬಿಟ್ಬಿಟ್ಟು ದಯವಿಟ್ಟು ನೀವೇ ಖುದ್ದಾಗಿ, ನಿಮ್ಮ ಮೇಲೆ ಅಪಾರ ನಂಬಿಕೆ ಇದೆ, ಖುದ್ದಾಗಿ ನೀವೇ ಭೇಟಿ ಮಾಡಿ ಮನೆ ಮಕ್ಕಳಾಗಿ ಅವರಿಗೆ ಭರವಸೆ ಕೊಟ್ಟು ಕೆಲಸ ಮಾಡಿದ್ದೀರಾ, ಮಾಡ್ತೀರಾ ಅಂತ ನಂಬಿಕೆ ಇಂತ ನಾವು ಈ ಮೂಲಕ ನಿಮಗೆ ಗೌರವವನ್ನು ಸಲ್ಲಿಸ್ತೇವೆ.
ರಾಮಸಾಗರ ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟಿದೆ. ಕಾರಣ ಏನಂತಂದರೆ, ಈಗ ನಿವೇಶನ ರಹಿತರಿಗೆ ಸರ್ಕಾರ ಏನು ಆದೇಶ ಮಾಡಿದೆ 2018ರಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ, ಆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಹಳ್ಳಿಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಯಾರೇ ಆಗಲಿ ಆ ಹಳ್ಳಿಗಳ ಕಷ್ಟ ಸುಖಗಳನ್ನು ತಿಳ್ಕೊಂಡು ಸರ್ಕಾರಕ್ಕೆ ಇವರೂ ಮನವಿ ಮಾಡಬೇಕು ಅಂತೇಳಿ ಒಂದು ಇದಿದೆ. ಅದೇ ರೀತಿ ಈ ರಾಮಸಾಗರ ಗ್ರಾಮದಲ್ಲಿ ಯಾರದೇ ಆಗಲಿ ಒಂದು ಸರ್ವೆ ನಂಬರ್ ಕೊಡಿ ಅಂತ ನಾವು ಬಂದಿಲ್ಲ, ಯಾರದೇ ಸ್ವಂತ ಜಾಗ ಕೊಡಿ ಅಂತ ನಾವು ಬಂದಿಲ್ಲ. ಸರ್ಕಾರ ಏನು ಆದೇಶ ಮಾಡಿದೆ ಅದ್ರ ಪ್ರಕಾರ ನಾವು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಈ ರಾಮಸಾಗರ ನನಗೇನು ಹೊಸದಲ್ಲ, ಸುಮಾರು 40 ವರ್ಷಗಳಿಂದ ನಾನು ಇಲ್ಲಿ ಎಲ್ರಿಗೂ ಪರಿಚಯನೂ ಇದ್ದೀನಿ, ನಾನು ಸುಮಾರು ಪರಿಚಯ ಇದ್ದೀನಿ. ದಯವಿಟ್ಟು ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದಂಥ ನಮ್ಮ ಇವರು ಇದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಬಡವರಿಗೆ, ಯಾವುದೇ ಜಾತಿ ಬಡವರಿರಲಿ, ಈಗ ರಾಮಣ್ಣ ಅವ್ರು ಹೇಳಿದ್ರು ಒಂದೇ ಕುಟುಂಬದಲ್ಲಿ 4-5 ಜನ ಕಾಪರ ಮಾಡ್ತಾ ಇದ್ದಾರೆ ಇಲ್ಲಿ ಪಾಪ, ಅವ್ರ ಕಷ್ಟ ಏನು ಅಂತೇಳಿ ನಾವು ನೆನೆಸ್ಕೊಂಡ್ರೇ ಒಂಥರ ಬೇಜಾರಾಗ್ತದೆ. ಅದರಿಂದ ದಯವಿಟ್ಟು ಆದಷ್ಟು ಬೇಗ ನಾವು ಪ್ರತಿಯೊಂದು 16 ಪಂಚಾಯಿತಿನೂ ನಾವು ಮೀಟ್ ಮಾಡಿ ಲಾಸ್ಟಲ್ಲಿ ಒಂದು ಬೃಹತ್ ಪ್ರತಿಭಟನವನ್ನು ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಗಮನ ತರಕ್ಕೆ ಒಂದು ಇದು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದು ಅಭಿವೃದ್ಧಿ ಅಧಿಕಾರಿಗಳು ಇದನ್ನ ಸ್ವಲ್ಪ ಬೇಗ ಇದು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಕೆಜಿಎಫ್ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಹಳ್ಳಿಗಳ ಜನರನ್ನು ಗುರುತಿಸಿ, ವಸತಿ ರಹಿತ ಜನರನ್ನು ಗುರುತಿಸಿ ಅವರಿಗೆ ಮನವಿಯನ್ನು, ಅವರನ್ನು ಕರೆದುಕೊಂಡು ಬಂದು ಮನವಿಯನ್ನು ಕೊಡಲಿಕ್ಕೆ ರಾಮಸಾಗರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ. ಈಗ ಎಲ್ಲ ಕೆಲವು ಹಳ್ಳಿ ಕೆಲವು ಪಂಚಾಯತಿಗಳಿಗೂ ಆಗಲೇ ನಾವು ಭೇಟಿ ಮಾಡಿದ್ದೀವಿ. ಕೆಲವು ಪಂಚಾಯಿತಿಗಳಲ್ಲಿ ಸುಮಾರು 20 ವರ್ಷಗಳಿಂದ ಅಲ್ಲೇ ಜನ ಇರ್ತಾರೆ ಪಾಪ. ಅವ್ರಿಗೆ ಆಧಾರ್ ಕಾರ್ಡ್ ಇರುತ್ತೆ, ಐಡೆಂಟಿ ಕಾರ್ಡ್ ಇರುತ್ತೆ, ಮತ್ತು ರೇಷನ್ ಕಾರ್ಡ್ ಇದೆ, 20 ವರ್ಷಗಳಿಂದ ಇದೆ. ಆದರೆ ಅವ್ರಿಗೆ ಮನೆ ಇಲ್ಲ. ಆ ಮನೇಲಿ ಸುಮಾರು ಒಂದು 10ರಿಂದ 20 ಜನ ವಾಸವಾಗಿರ್ತಾರೆ, ಅವ್ರಿಗೆ ಮನೆಗಳೇ ಇಲ್ಲ. ನಿಜವಾಗ್ಲೂ ಸುಮಾರು ನಾವು ಹುಲ್ಕೂರು ಪಂಚಾಯತಿಗೆ ಭೇಟಿ ಮಾಡಿದಾಗ ಸುಮಾರು 20 ವರ್ಷಗಳಿಂದ ಆ ಮನೆಗಳಲ್ಲಿ ವಾಸವಾಗಿದ್ದಾರೆ. ಅವ್ರಿಗೆ ಆಧಾರ್ ಕಾರ್ಡ್ ಇದೆ, ID card ಇದೆ, ರೇಷನ್ ಕಾರ್ಡ್ ಇದೆ, ಎಲ್ಲ ಇದ್ದು ಕೂಡ ಮನೆಗಳಿಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳು ಇದನ್ನು ಗುರುತಿಸಿ ಸರ್ಕಾರ ಕೊಟ್ಟಂತಹ ಪಂಚಾಯತ್ ರಾಜ್ ಕಾಯ್ದೆ ಅನ್ವಯ ಏನು ಅವ್ರ ಸರ್ಕಾರದಿಂದ ಸರ್ಕಾರ ಏನು ಕೊಟ್ಟಿರುತ್ತೆ ಅದು ಆಧಾರವಾಗಿ ಅವ್ರ ಮನೆಗಳನ್ನ ಜನಪ್ರತಿನಿಧಿಗಳು ಗುರುತಿಸಿ ಅವ್ರಿಗೆ ಮನೆಗಳು ಒಂಥರ ಒಂದು ಆಧಾರವಾಗಿ ಮಾಡ್ಕೊಡ್ಬೇಕಂತ ಅವ್ರ ಜನಪ್ರತಿನಿಧಿಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ. ಮೇಡಮ್ ಅವರು ಅಷ್ಟೇ ತುಂಬ ಒಳ್ಳೆಯವರಿದ್ದಾರೆ. ಅವ್ರು ನಾವು ಕೇಳ್ಕೊಳ್ಳೋದಿಷ್ಟೇ. ಎಲ್ರಿಗೂ ಅಷ್ಟೇ ಮೇಡಮ್, ತಾವು ದಯವಿಟ್ಟು ಇದನ್ನ ಗಣನೆಗೆ ತೆಗೆದುಕೊಂಡು ಅವ್ರಿಗೆ ನಾವೇನು ಇವಾಗ ಮನವಿಯನ್ನು ಕೊಟ್ಟಿರ್ತೀವೋ ಆ ಮನವಿಯನ್ನ ಸ್ವೀಕಾರ ಮಾಡಿ ಅವ್ರಿಗೆ ಮನೆಗಳು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು.
అందరికీ
ಈ ಕಡೆ ತಿರ್ಕೊಳ್ಳಿ, ಈ ಕಡೆ ತಿರ್ಕೊಂಡು ಕೊಡ್ರಿ.
ಅವರೇ ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ಇಸ್ಕೊಳ್ಬೇಕು. ಕೊಟ್ಟಿದ್ದೀವಿ ಅಂತ ಅಕ್ನಾಲಜ್ಮೆಂಟ್ ಅವ್ರು.
ಯಾರಪ್ಪ ಅವ್ರ ಕೊಡ್ಬೇಕಂತ.